ನಮಸ್ಕಾರ ರೀ ಎಲ್ಲ ದೊಡ್ಡ ಮಂದಿಗೆ. ಸೊ ನೋಡ್ರಿ, ಇವತ್ತ ಒಂದು blog ಮಾಡ್ಬೇಕಂತ ಬಂದೀನಿ.
ಆಯ್ತು, ಆಮೇಲೆ?
ಏನಪ್ಪಾ ಅಂತಂದ್ರ ಇವತ್ತ ಎಳ್ಳ ಅಮಾವಾಸ್ಯೆ ಐತಿ. ಸೊ ಆ ಎಳ್ಳ ಅಮಾವಾಸ್ಯೆ ದಿವಸ ಕರೆಕ್ಟ್ ಐತಿಲ್ಲ, ಎಳ್ಳ ಅಮಾವಾಸ್ಯೆ ಇಲ್ಲ ಅದ? ಎಳ್ಳ ಅಮಾವಾಸ್ಯೆ ದಿವಸ ಹೊಲಕ್ಕ ಚರಗ ಚಲ್ಲಾಕ ಬಂದಾರ ನಮ್ಮ ಅಣ್ಣವ್ರು. ಸೊ ಅವ್ರ ಹೊಲಕ್ಕ, ನಮ್ದು ಹೊಲ ಅಂಕ್ರ ಇಲ್ಲ, ಅವ್ರ ಹೊಲಕ್ಕ ಬಂದೀವಿ.
ಅಯ್ಯೋ, ಈ ನನ್ ಮಕ್ಳು ಮತ್ತೆ ಶುರು ಮಾಡಿದ್ರಯ್ಯ.
ಸೊ ಅವ್ರ ಹೊಲ್ದಾಗ ಏನೇನ್ ಮಾಡ್ತಾರ ಏನೇನಿಲ್ಲ ಎಲ್ಲ ತೋರಿಸ್ತೀನಿ ಬರ್ರಿ ನಿಮ್ಗೆ. ಇವತ್ತು ಒಬ್ರು ಲೆಜೆಂಡ್ ಮೀಟ್ ಮಾಡಿಸ್ತೀನಿ ನಿಮ್ಗೆ. ಇದ್ರೊಳಗ ಲೆಜೆಂಡ್, ಅವ್ರ ನಗು ಐಕಾನಿಕ್ ನಗು ಐತಿ, ತೋರಿಸ್ತೀನಿ ನಿಮಗೆ ಅವ್ರನ್ನ. ಇಲ್ಲಿ ಬೇಡ, ಇಲ್ಲಿ ಎಕ್ಸ್ಪೋಸ್ ಮಾಡಿದ್ರ ಅದು ಅಷ್ಟು ವೈರಲ್ ಆಗಲ್ಲ, ಅಲ್ಲಿ ಹೋಗಿದ ಮ್ಯಾಗ ಎಕ್ಸ್ಪೋಸ್ ಮಾಡ್ತೀನಿ ಬರ್ರಿ.
ಒಂದು ಮೂಮೆಂಟ್ ಇದಕ್ಕೆ ಮಾಡೋ, ಹೊಲ ಹೊಲ ಬರೋ ಮೂಮೆಂಟ್ ಮಾಡು.
ಈ ಹೊಲ್ದಾಗ ರೋಡ್ ಹೆಂಗಿರ್ತಾವಪ್ಪ ಅಂತಂದ್ರ ಅವು ಒಂಥರ ದಂಡಿ ಮ್ಯಾಗ ಹೋದಂಗ ಹಾಕಿರ್ತೈತಿ ಈಗ.
ನೋಡಲ್ಲಿ ಪೂರ.
ಇಂಥದ್ರಾಗ ಒಮ್ಮಕ್ಲೆ ನೋಡಲಿ 30 ಕಡದ ಹೊಡ್ಯಾಕತ್ತಾರ ಈಗ.
30 ಇಲ್ಲ, 20 ಇಷ್ಟು ಹೊಡೆದ್ರಾಗ.
ಹೊಲದ ರೋಡ್ ಭಾರಿ ಇರ್ತಾವೆ. ಇಂಥದ್ರಾಗ ನಮ್ದು ಮೂರ್ ಗಾಲಿ ಬರ್ತದ್ರ ಸೀದಾ ಪಲ್ಟಿನ.
ನಿಮ್ಮ ಅಮ್ಮನ ಪಿಂಡ.
ಯಾರ್ಯಾರು ಹೊಲ್ದಾಗ ಅಡ್ಡ 20 ಲಭ ಗೊತ್ತಾಗೋದು ಇದ್ರಾಗ.
ರೋಡ್ ಎಲ್ಲ ಗೊತ್ತಿಲ್ಲ, ರೋಡ್ ನಾವು ಹೊಂಟಿಲ್ಲ.
ಇದು ಏನ್ರ ನಾವ್ ಹೊಡ್ಯಾಕ ಕೂತಿದ್ದೆ ಅಂದ್ರೆ ಟಚ್ಚಿಗೆ ಅರ್ಧ ತಾಸು ಆಕ್ಕೈತಿ ಗಾಡಿ ಹೊಡ್ಯಾಕ.
ಕಟ್ಟಿ ಹೊಲ.
ಇದಾನ?
ಕಟ್ಟಿ ಹೊಲ, ಕಟ್ಟಿ ಹೊಲ. ನಮ್ಮ ಮಾವ್ರ ಅಲ್ಲಿ ಮುಂದೆ ಐತಿ, ಮುಂದೆ ಅಲ್ಲಿ ಗಾಡಿ ಹಚ್ಚ ನೋಡು.
ಅಲ್ಲಿ ಬೈಕ್ ಕಾಣಕತ್ತ ಅನ್ಸುತ್ತೆ ನಿಮ್ಗೆ ನೋಡ್ರಿ. ಈಗ ಬಂದ ಬಿಟ್ಟು ಹೊಲ್ದಾಗ ಅಲ್ಲಿ ಹೋಗಿ ತೋರಿಸ್ತಾರೆ ನಿಮ್ಗೆ.
Congratulation brother, congratulation.
ನೋಡ್ರಿ, ನಾವು ಹೊಲಕ್ಕೆ ಬರೋದ್ರಾಗ ಎಲ್ಲ ಪೂಜೆ ಗೀಜೆ ಮುಗಿಸಿ ಕಾಯಿ ಹೊಡೆಯೋ ಸ್ಟೇಜಿಗೆ ಬಂದಿತ್ತು. ಸೊ ಅಂಥವನ್ನೇ ನಾವು ಬಂದು ಕೇಸಿ ಇವ್ರದ್ದೊಂದು ಇದ್ರೊಳಗೆ ಆ್ಯಡ್ ಆಗೀವಿ. ಸೊ ಕಾಯಿಗೆ ಹೊಡೆದ್ರು, ಹೊಡೆದಿಂದ ಮ್ಯಾಗ ಅಲ್ಲಿದ್ದ ಮತ್ತು ಸೀದಾ ಅಲ್ಲೇ ಎಲ್ಲ ನೈವೇದ್ಯ ಇಟ್ಟಿದ್ರು. ಸೊ ನೈವೇದ್ಯನೆಲ್ಲ ತೊಗೊಂಡು ತಾವು ಸೈಡ್ ಸರಿದ್ರೆ ಅಲ್ಲಿದ್ದ ಏನೈತಿ ನೆಕ್ಸ್ಟ್ ಎಲ್ಲರೂ ನಮಸ್ಕಾರ ಮಾಡಿದ್ರು. ಸೊ ನಮಸ್ಕಾರ ಮಾಡಿ ಒಬ್ಬೊಬ್ರು ಒಬ್ಬೊಬ್ರು ನಮಸ್ಕಾರ ಮಾಡಿದ ಮ್ಯಾಗ ಎಲ್ಲರೂ ದೂರ ಆದ್ರೆ ಆಮೇಲೆ ಅಲ್ಲೇ ಇದ್ದಂಥ ನೈವೇದ್ಯವನ್ನು ಎಲ್ಲ ಹೊಲದೊಳಗೆ ತುಂಬ ಹಾಕಕ್ಕಂತಂದು ನಮ್ಮ ಹೇಮಂತನ ತೊಗೊಂಡು ಹೊಂಟನ ಹುಲ್ಲಿಲ್ಗೋ ಚಳಂಬ್ರಿಗೋ ಅಂತ ಅನ್ಕೋತ. ಸೊ ನೋಡ್ರಿ, ಎಲ್ಲ ಅನ್ಕೋತ ಹೋಗಿ ಎಲ್ಲ ಹಾಕಿ ಸೊ ಹೊಳ್ಳಿ ಮತ್ತೆ ಬಂದ್ರು ಇಲ್ಲಿಗೆ.
ಅಬ್ಬಬ್ಬಬ್ಬ ಲ್ಯಾಟ್ರಿ.
ಸೊ ನೈವೇದ್ಯ ಇಟ್ಟು ಎಲ್ಲರೂ ಫ್ಯಾಮಿಲಿ ಒಂದು ಫೋಟೋ ಗಿಟೋ ಹೊಡ್ಕೊಂಡು ನೆಕ್ಸ್ಟ್ ಅಲ್ಲಿದ್ದ. ಸೊ ನೋಡ್ರಿ, ನಾವು ಅಲ್ಲಿದ್ದ ಸೀದಾ ಬಂದು ಕುಂತೀವಿ ಊಟಕ್ಕೆ. ಸೊ ಇಲ್ಲಿ ಹೋಳ್ಗೆ ಗಿಳಿಗೆ ಎಲ್ಲ ಮಾಡ್ಯಾರ, ಅದ್ರಾಗ ಒಂದು ಮೆಣಸಿನ್ಕಾಯಿ ಸಮಕ್ಕೆ ಇತ್ತು. ಸೊ ಅಂಥ ಟೈಮ್ನಾಗ ನಮ್ಮ ಅಣ್ಣ ಏನು ಮಾಡಕತ್ತಾನ ಅಂತ ಒಂದು ಕ್ಯಾಮ್ರಾ ತೋರಿಸ್ತೀನಿ ನೋಡ್ರಿ ಏನಂತ.
ಹಾಯ್ ಫ್ರೆಂಡ್ಸ್, ಸಾಮ್ರಾಟ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ.
ಆಯ್ತು, ಆಮೇಲೆ?
ಸೊ ಸಿಕ್ಕಲ್ಲೇ ತನ್ನ ಚಾನಲ್ ಪ್ರಮೋಷನ್ ಮಾಡ್ಕೊಂಡು ಕೂತ್ಬಿಟ್ಟ.
ಸೊ ನೋಡ್ರಿ, ಅಲ್ಲಿದ್ದ ಮತ್ತೆ ಅನ್ನ ಸಾಂಬಾರು ಶಿಸ್ತು ಕಟ್ಟದ. ಇವ್ರು ಇನ್ನೇನು ರೊಟ್ಟಿ ನಾವು ಊಟ ಮಾಡವಂತಾರೆ, ನಾವು ಮಾತ್ರ ಅನ್ನ ಸಾಂಬಾರು ಶಿಸ್ತು ಕಟ್ಟದೀವಿ ನೋಡ್ರಿ. ಈಗ ಕುಡ್ದು ಉಪ್ಪಿನಕಾಯಿ ಬೇಕಾ ಬೇಕಂತ ಅದನ್ನು ತೊಗೊಂಡಿವಿ.
ನೋಡ್ರಿ, ನಿಮ್ಗೆ ಆಗಲೇ ಒಂದು ಲೆಜೆಂಡ್ ಕ್ಯಾಲಿಬರ್ನ ತೋರಿಸ್ತೀನಿ ಅಂತ ಹೇಳಿದ್ದಾಗ ಇದನ್ನ ನೋಡ್ರಿ.
ನಮಸ್ಕಾರ ರೀ ಎಲ್ಲ ನಮ್ಮ ಮಂದಿಗೆ, ನನ್ನ ಯೂಟ್ಯೂಬ್ ಚಾನಲ್ ನೋಡಿರಲ್ಲ,
Free promotion, free promotion.
बंद करवाओ यार, बंद करो इन्हें, बंद करो।
ಏ ಮಾಡ್ಬೇಕಲ್ಲ.
ಇವ್ರ ಬಗ್ಗೆ ಒಂದು ಮಾತು ಹೇಳ್ಬೇಕು. ಏನಪ್ಪ ಅಂತಂದ್ರೆ, ಕಳೆದ ಒಂದು ನನಗನ್ಸಿದ ಮಟ್ಟಿಗೆ ನಮ್ಮ ಮಾನ್ಯ ಯಾವಾಗ ಹುಟ್ಟಲ್ಲ ಅವಾಗಿದ್ದ ನಮ್ಮ ಪರಿಚಯ ಅದಲ್ಲ, ಯಾಕಂದ್ರೆ ಇಬ್ರು ಕ್ಲಾಸ್ಮೇಟ್ ಇವ್ರ. ಇಲ್ಲ ಒಂದ್ ಏನ್ ಹೇಳ್ಬೇಕಪ್ಪ ಅಂತಂದ್ರ, ಇವ್ರದ್ದು ಒಂದು ಐಕಾನಿಕ್ ಐತಿ. ಇವ್ರ ಮಂದಿ ಎಲ್ಲಾರ ಇಟ್ಟಪ್ಪ ಅಂದ್ರೆ ಅದಕ್ಕೆ ಪಕ್ಕ ಇಟ್ಟ ಇಡ್ತೀವಿ ನಾವು ಅದನ್ನ. ಎಲ್ಲದ
ಐಕಾನಿಕ್ ಸಿಗ್ನೇಚರ್ ಸ್ಮೆಲ್.
ಬರೇ ನಾಲ್ಕಪ್ಪ ಅಂತಂದ್ರೆ ಸ್ಟೆಪ್ ಸ್ಟೆಪ್
ಏ ಅವನು ಆಗ್ತಾ ನೋಡು. ಏ ಇದೆಯಲ್ಲ ಅದು ಸಿಗ್ನೇಚರ್ ಸ್ಮೈಲ್, ಅದು
ಫುಲ್ ಫುಲ್ ಸಿಗ್ನೇಚರ್. ಹೆಂಗಪ್ಪ ಅಂತಂದ್ರ ನೆಕ್ಸ್ಟ್ ಈಗ ಅವ್ರ blog ದಾಗ ಈಗ ಅದನ್ನೇ ಹೇಳಿನಿ, ಮುಂದೆ ಎಲ್ಲಾರ ಸ್ಟಾರ್ಟಿಂಗ್ ಫಸ್ಟಿಗೆ ಇಟ್ಬಿಡುದು ನಗು. ಇದು ಹೆಂಗ್ ವೈರಲ್ ಆಗ್ಬೇಕಂದ್ರ ಎಲ್ಲದಾಗೂ ಮೀಮ್ಸ್ ಫುಲ್ ಫುಲ್ ವೈರಲ್ ಅವ.
ಇದೇ ವಿಡಿಯೋ ನೋಡಿ ನಗ್ತಾರಲ್ಲ ಗೊತ್ತಿಲ್ಲ ಒಟ್ಟ.
ಹೆಂಗ ಇನ್ನೊಂದ್ಸತಿ ನಕ್ಕು ಬಿಡು ಹೋಗ್ಲಿ.
ಸುಮ್ ಸುಮ್ನೆ ಅಳ್ಬೋದು, ಸುಮ್ ಸುಮ್ನೆ ನಗಕ್ಕಾಗಲ್ಲ.
No comments, no comments. ಇಲ್ಲ ಸರ್.
ಏ ನಮ್ಮ ಮಾವ ಸ್ವಲ್ಪ ತೋರ್ಸು ಹಂಗ, ಅವನು ಸ್ವಲ್ಪ ನಗ್ತಾನ.
ಇನ್ನೊಂದು ಏನಪ್ಪ ಅಂತಂದ್ರ, ನಾವು ಬಂದಿದ್ದು ಇವ್ರ ಹೊಲಕ್ಕ, ಇವ್ರ ಹೊಲಕ್ಕೆ ಬಂದೀವಿ.
ಆನ್ ಮಾಡುವ ನೀನು, ಆಕೆ ಕ್ಯಾಮ್ರಾ ಆನ್ ಮಾಡು. ಎಲ್ಲ ಇಬ್ಬರದು ಅದಕ್ಕೆ ಹೇಳಿದ್ ನನಗೆ.
ಇವ್ರ ಹೊಲ ಅದಾಗ ಇಲ್ಲ ಕಡ್ಲಿ ಗಿಡ್ಲಿ ಬೆಳೆದಿಲ್ಲ ಅಂತ ಅನ್ಸೋ ನೋಡ್ರಿ ಲೆಕ್ಕ. ಅದಕ್ಕೆ ಮಂದಿ ಹೊಲ್ದನ್ ಕಡ್ಲಿ ತಿನ್ನೋದ್ರ ಭಾಳ ಖುಷಿ ನಮ್ಗ.
ಅದ್ರ ಕಳು ಮಾಡ್ದಂಕರೆ ಎಕ್ಸ್ಪೆನ್ಸಿವ್.
ಆಯ್ತು, ಆಮೇಲೆ
ಇನ್ನೊಂದು ಇಲ್ಲಿ ನೋಡ್ರಿ, ಮಗ್ಲ ಹೊಲ್ದಾಗ ಕೊತ್ತಂಬರಿ ಒಂದೈತಿ, ಕೊತ್ತಂಬರಿ ಸ್ವಲ್ಪ ತುಡುಗು ಮಾಡೀವಿ.
ಅಲ್ಲಿ ವಿಡಿಯೋದ ತೋರಿಸ್ತಂತ ಹೇಳಿ ನೋಡಿ, ಕೊತ್ತಂಬರಿ ತುಡು ಮಾಡಿ. ಏ ಕರೆಕ್ಟ್ ಮಾಡಿಲ್ಲ ಅಲ್ಲಿ, ಸ್ವಿಚ್ ಮಾಡಿಲ್ಲ ನಿಮಿಷ.
ಆಮೇಲೆ ಶೇಂಗಾ ನೋಡ್ರಿ, ಶೇಂಗಾ ಹಿಂಗೆ ಎಲ್ಲ ಅವ್ರದ ಹೊಲ್ದಾಗ ಕಳು ಮಾಡಾಕತ್ತೀವಿ. ಅದು ಕಳು ಮಾಡೀವಿ ಅಂತ ಯಾರಿಗೂ ಹೇಳ್ಬಾರ್ರೆ. ಮತ್ತೆ
ಇದೊಂದು ಬದುಕೆ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ.
ಹೌದೌದು. ಏ ಇದು ನಮ್ಗೆ ಒಳ್ಳೆ ಕೊಡ್ರಿ ನೀವು, ಇದು ತುಡುಗರು ಕೊಡ್ತಾರಲ್ಲ. ಚಲೋ ಆತಾ?
ಆಮೇಲೆ ನೋಡ್ರಿ ಈಗ ಇಲ್ಲೆಲ್ಲ ಮಸ್ತ್ ಮಸ್ತ್
ಅದ ಆಗಲೇ ಒಬ್ರು ಯೂಟ್ಯೂಬರ್ನ ಪರಿಚಯ ಮಾಡ್ಕೊಡ್ತಂತ ಹೇಳಿದ್ನ, ಅವನ ನೋಡ್ರಿ ಆಕಾಶ್ ಅಂತೇಳಿ.
ಮಸ್ತ್ ಮಸ್ತ್ ಕಡ್ಲಿ ಗಿಡ್ಲಿ ಎಲ್ಲ ಬೆಳ್ದಾವ ನೋಡ್ರಿ ಈಗ
ಅವರ ನೋಡ್ರಿ ಯೂಟ್ಯೂಬರ್ ಆಕಾಶ್.
ನೋಡ್ರಿ ಈಗ. ಸೊ ನೋಡ್ರಿ, ಇವ್ರದ್ದು ಒಂದು ಚಾನಲ್ ಐತಿ, ಯೂಟ್ಯೂಬ್ ಚಾನಲ್.
ಬರ್ತಿಲ್ಲ ಪೂರ
ಸೊ ಅವ್ರದ್ದು ಲಿಂಕ್ ಎಲ್ಲ ನಾನು ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ ಚಾನಲದ್ದು, ಅವ್ರಿಗೂ ಸಬ್ಸ್ಕ್ರೈಬ್ ಮಾಡ್ರಿ.
ಈಗ.
ಇವ್ರು ಸಾಮ್ರಾಟ್ ಅವ್ರು, ಇವ್ರು
ಇದು ಆಕ್ಚುಲಿ ಚೆನ್ನಾಗಿರೋ.
ಸಾಮ್ರಾಟ್, ಇವ್ರದ್ದು ಒಂದು ಚಾನಲ್ ಐತಿ, ಇವ್ರದ್ದು ಮಾನಿಟೈಸ್ ಆಗೈತಿ. ನೆಕ್ಸ್ಟ್ ನಮ್ದು ಎಲ್ಲಾರ್ದು ಓಪ ಇವ್ರದ್ದು ಒಂದ ಈಗ ಇವ್ರದ್ದು ಒಬ್ರದ್ದು ಮಾನಿಟೈಸ್ ಆತಪ್ಪ ಅಂತಂದ್ರೆ ನಮ್ಮ ಅಷ್ಟ್ರದ್ದು ನಮ್ಮ ಗ್ಯಾಂಗ್ದೊಳಗೆ ಅಷ್ಟ್ರದ್ದು ಮಾನಿಟೈಸ್ ಆದಂಗೆ ಆಗತ್ತಾ. ಮನಿ ಶೋಸ್ ಅಂತ ಐತಿ, ಇತ್ತೊಂದು ಸಾಮ್ರಾಟ್ ಅಂತ ಐತಿ, ಇದೊಂದು ಮತ್ತೆ ಇನ್ನ ಎಜುಕೇಶನ್ ಒಳಗೆ ಭಾಳ ಹೆಸರೈತಿ.
ಸಾಮ್ರಾಟ್ ಅಪ್ಕಮಿಂಗ್.
ಇನ್ನೊಂದು ಏನಪ್ಪ ಅಂತಂದ್ರೆ ಇದೊಂದು ಇನ್ನೊಂದು ಚಾನಲ್ ಐತಿ, ಅದು ಮಾನಿಟೈಸ್ ಒಂದು ಸ್ವಲ್ಪ ಕಾರಣಗಳಿಂದ ಆಗಲಿಲ್ಲ.
ಇದೊಂದು ಓದ ಬಿಡಿ ಅಂತೇಳಿ ನಮ್ಮ ದೋಸ್ತಂದ ಐತಿ, ಸತ್ಯ ರಿಪ್ಪಿ ಅಂತೇಳಿ.
ಸೊ ಎಲ್ಲರೂ ನಾವು ಯೂಟ್ಯೂಬ್ ಮಾಡಿದವರು ಒಂದು 5 ಮಂದಿ ಇದೀವಿ. ಎಲ್ಲರದು ಮಾನಿಟೈಸ್ ಆಗೈತಿ, ಇನ್ನ ಒಬ್ಬರದ್ದು ಆಗ್ಬೇಕು. ಅದಕ್ಕೆ ಫುಲ್ ಸಪೋರ್ಟ್ ನಮ್ದೈತಿ. ಅದು ಆಗಿಂದ ಅದೊಂದು ಮಾನಿಟೈಸ್ ಆತಂದ್ರ ಯೂಟ್ಯೂಬ್ ಬೆಂಕಿನ ಹಚ್ಬಿಡ್ತೇವೆ.
ಏ ಬಿಡು, ಬ್ಯಾನ್ಗೀರ್ ಮಾಡ್ರ ಮತ್ತೆ ನಮಗ
ಒಬ್ರು ಒಬ್ರು ಬಿಡಂಗಿಲ್ಲ, ಪ್ರತಿಯೊಬ್ರು ರೊಕ್ಕ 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 ಅಂದ್ ಬಿಡ್ದ ಅವಾಗ.
ರುಕೋ ಜರಾ, ಸಬರ್ ಕರೋ.
ಸೊ ಫುಲ್ ಎಂಟರ್ಟೈನ್ಮೆಂಟ್ ಪರ್ಪಸ್ ಸಂಬಂಧ ಇದು ಒಂದು blog ಮಾಡಿದ್ದೆ. ಮತ್ತು ಇನ್ನೊಂದು ಏನಪ್ಪ ಅಂತಂದ್ರೆ, ಈ ಒಂದು ಆ ಅಣ್ಣ ನಮ್ಗೆ ಕರೆದಿದ್ದ, ನಮ್ದು ಅಂಕರು ಹೊಲ ಇಲ್ಲ. ಸೊ ಅವ್ರ ಹೊಲಕ್ಕೆ ನಾವು ಬಂದಿದ್ವಿ. ಆ ಹೊಲದಾಗ ಏನೇನು ಪೂಜೆ ಮಾಡ್ರ ಏನೇನಿಲ್ಲ ಎಲ್ಲ ಈ blog ಒಳಗೆ ಸಣ್ಣದಾಗಿ ಚೊಕ್ಕದಾಗಿ ತೋರ್ಸಕ್ಕೆ ಇಷ್ಟಪಟ್ಟಿನಿ. ಈ ಹೊಲದೊಳಗೆ ಎಷ್ಟು ಕಷ್ಟಪಡ್ತಾರ ರೈತರು ಈ ಒಂದು ಕಡ್ಲಿ ಬೆಳ್ಯಾಕ ಎಷ್ಟು ಕಷ್ಟಪಡ್ತಾರ ಅನ್ನೋದು ನಮ್ಗೆ ಗೊತ್ತಾಗತ್ತೆ, ಇಲ್ಲಿ ಬಂದಾಗ ಗೊತ್ತಾಗತ್ತ.
ಇದು ಹೊಲದಿಂದ ಕಡ್ಲಿ ನಮ್ಮ ಫ್ರೆಂಡ್ಸ್ ಬಂದಿದ್ದಾರೆ ಅಂತೇಳಿ ಅವ್ರಿಗೆ ಕಡ್ಲಿ ಕಿತ್ಕೊಟ್ಟಿನಿ. ಇವು ನಿಮಗೆ ಭಾಳ ಅನಿಸ್ಬೋದು, ಬಟ್ ನಿಮಗೆ ಗೊತ್ತಲ್ಲ ರೈತರ ಮನಸ್ಸು ಹಾಲಿನಂತ ಮನಸ್ಸು ದೊಡ್ಡದಂತೇಳಿ. ಇವೇ ನಮಗೆ ಭಾಳಲ್ಲ. 10-20 ಎಕರೆ ಕಡ್ಲೆ ಹಾಕಿರ್ತೀವಿ. ಪಾಪ ಸಿಟಿಯಿಂದ ಬಂದಿರ್ತಾರೆ, ಅವ್ರಿಗೇನು ಇವೆಲ್ಲ ಇವು ಬಂಗಾರ ಅವ್ರಿಗೆ.
ಬರ್ರ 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 ಬರ್ರ.
ನಾವು ಹುಟ್ಟಿ ಇದರಲ್ಲೇ ಹುಟ್ಟಿವಿ, ಇದರಲ್ಲೇ ಬೆಳೆದು ಇದರಲ್ಲೇ ತಿಂತೀವಿ, ನಮ್ಗೆ ಇವೇನು ಮ್ಯಾಟ್ರ್ ಆಗಲ್ಲ. ಹಿಂಗಾಗಿ ಅವ್ರಿಗೋಸ್ಕರ ಇದು ಇನ್ನೂ ಕಡಿಮೆನೇ, ಇನ್ನೂ ಕಿತ್ಕೊಡ್ತೀವಿ. ಅವ್ರೇನೋ ಒಂದು ವಿಡಿಯೋ ಮಾಡಿದ್ರು, ಅದಕ್ಕೋಸ್ಕರ ವಿಡಿಯೋಗೋಸ್ಕರ ತೆಗೆದಿದ್ದೀನಿ.
ಕೂತ್ಕೊಳ್ಳಲ್ಲಿ.
ಅದಕ್ಕೋಸ್ಕರ ನಮ್ಮ ದೇವ್ರಿಗೆ ಇದನ್ನ ಅರ್ಪಣೆ ಮಾಡ್ತೀನಿ. ಅವ್ರ ಚಾನಲ್ಗೆ ಸಪ್ರೇಟ್ ಸಬ್ಸ್ಕ್ರೈಬ್ ಮಾಡಿ ಅಂತ,
ಏನಂದೆ ಇನ್ನೊಂದ್ಸಲ ಹೇಳು.
ಸಪ್ರೇಟ್ ಸಬ್ಸ್ಕ್ರೈಬ್ ಮಾಡಿ ಅಂತ.
ओ भाई मारो मुझे, मारो मारो मुझे, मारो मारो। नहीं ये मजाक हो रहा है, एक सेकंड यार, मजाक हो रहा है।
ಒಂದು ಕಡ್ಲಿ ಕೊಟ್ಟಾರ. ಸೊ ಆ ಅಣ್ಣಗೂ ಭಾಳ ದೊಡ್ಡ thanks ಅಂತ ಹೇಳ್ತಾ.
ಇನ್ನೊಂದು ಹಿಡ್ಕ.
ಸಾಕು ಸಾಕ, ಇಷ್ಟ ಯಾರು ತಿನ್ನಂಗಿಲ್ಲ ನೀವು.
ಹಿಡ್ಕ ಹಂಗೆ ಕೈ ಹಿಡ್ಸ
ನೋಡ್ರಿಲ್ಲಗ, ಇಷ್ಟು ತಗೊಂಡ್ ಕಡ್ಲಿ ನಾ ಒಬ್ಬನ ತಿಂದಿದ್ರ ಮುಗೀತ.
No comments, no comments. ಇಲ್ಲ ಸರ್.
ಸೊ ಇದೊಂದು ಪ್ರೀತಿಗೆ ನಾ ಯಾವಾಗಲೂ ಚಿರಋಣಿಯಾಗಿರ್ತೀನಿ. ಇಷ್ಟು ಹೇಳಿ thanks ಎಲ್ಲರಿಗೂ. ನೋಡ್ರಿ, ಇದೊಂದು ಹಬ್ಬದ ಪ್ರಯುಕ್ತ ಎಷ್ಟು ನೈಸ್ ಬಟ್ಟೆ ಹಾಕೊಂಡನಪ್ಪ ಅಂತ. ಇದಕ್ಕೊಂದು ಪಟಕ ಇದ್ರೆ ಮಸ್ತ್ ಆಕಿತ್ತ, ಬಟ್ ಪಟಕ ಮರ್ತು ಮನ್ಯಾಗ ಬಂದು ಬಿಟ್ಟು ಬಂದಾರಂತ. ಸೊ ನೋಡ್ರಿ ಲೆಕ್ಕ, ಇಲ್ಲಿ blog ಚಾಲು.
ಇದು ಆಕ್ಚುಲಿ ಚೆನ್ನಾಗಿದೆ.
ನಿಂತಲ್ಲಿ ಕ್ಯಾಮ್ರಾ ತೆಗಿದೈತಿ, ವಿಡಿಯೋ ಮಾಡೋದೈತಿ, ಅಪ್ಲೋಡ್ ಮಾಡೋದೈತಿ. ಹಿಂಗೆ ಇರ್ಬೇಕು ಯಾವಾಗಲೂ. ಬೆಳಿಬೇಕಪ್ಪ ಅಂತಂದ್ರೆ ಏನು ಯಾರ ಏನೇನು ನೋಡಕ್ ಹೋಗ್ಬಾರ್ದು, ಸುಮ್ ತೆಗಿಬೇಕು, ವಿಡಿಯೋ ಮಾಡ್ಬೇಕು.
ನಮ್ಮ ಅಣ್ಣ ತೋರ್ಸು.
ಸುಮ್ ಸುಮ್ ವಿಡಿಯೋ ಮಾಡ್ಬೇಕು. ಎಳ್ಳ ಅಮಾವಾಸ್ಯೆಯ ಪ್ರಯುಕ್ತ ನಿಮಗೂ ಆರ್ಥಿಕ ಶುಭಾಶಯಗಳಂತ ಹೇಳ್ತಾ ಇವತ್ತಿನ blog ಮುಗಿಸಾಕತ್ತೀನಿ. ನಮಸ್ಕಾರ ರೀ ಎಲ್ಲ ದೊಡ್ಡ ಮಂದಿಗೆ.
ನಾನು ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ. ಕಳ್ಸಿ.